ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ಸ್ ಏನಪ್ಪ ಅಂತ ಅಂದರೆ, ನಾವು ಲೇಪನ್ಗೆ ಸೈಕಲ್ ತೊಗೊಳೋದಕ್ಕೆ ಅಂತ ಮೈಸೂರಿಗೆ ಬಂದಿದ್ದೀವಿ. ಓದಿ ಹಿಂದಿನ ವ್ಲಾಗ್ಸಲ್ಲಿ ನಾವು ಕೆ ಆರ್ ನಗರದಲ್ಲೇ ನಮ್ಮ ಅಣ್ಣ ಸೈಕಲ್ ತೊ ಕೊಡ್ಸೋದಕ್ಕೆ ಅಂದ್ಬಿಟ್ಟು ಅಲ್ಲಿ ಶಾಪ್ಗೆ ಹೋಗಿದ್ವಿ, ಸೈಕಲ್ ಶಾಪ್ಗೆ. ಅಲ್ಲಿ ಯಾಕೋ ಅಷ್ಟು ಸಮಾಧಾನ ಆಗಲಿಲ್ಲ ಸೈಕಲ್ನ ತೊಗೊಳೋದಕ್ಕೆ. ಹಾಗಾಗಿ ನಾವು ಮೈಸೂರಿಗೆ ಹೋಗಿ ತೊಗೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆದರೆ ಲೇಪನಂತೂ ಬಿಡಲೇ ಇಲ್ಲ, ನನಗೆ ಸೈಕಲ್ ಬೇಕೇ ಬೇಕು ಅಂತ ಹೇಳಿ ಹಠ ಮಾಡಿಕೊಂಡು ಅದು ಮಾರನೇ ದಿನನೇ ಕ ಕರ್ಕೊಂಬಂದ್ಬಿಟ್ಟ ಮೈಸೂರಿಗೆ. ನನಗೆ ಬೇಕೇ ಬೇಕು ಸೈಕಲ್ಲು ಕೊಡಿಸು ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡಿಬಿಟ್ಟ. ಹಾಗಾಗಿ ಇನ್ನೇನು ರಜಾ ಬೇರೆ ಇತ್ತಲ್ವ, ಇನ್ನೊಂದು ವೀಕಲ್ಲಿ ಮತ್ತೆ ಸ್ಕೂಲ್ ಸ್ಟಾರ್ಟ್ ಇವ್ರಿಗೆ, ಆವಾಗ ಮತ್ತೆ ಬಂದೆಲ್ಲ ಕೊಡ್ಸೋದಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಹೆಂಗೋ ಫ್ರೀ ಇದ್ದೀವಿ, ಹೋಗ್ಬಿಡೋಣ, ತೊಗೊಂಡು ಬಂದ್ರೆ ಆಯಿತು, ಅಷ್ಟೊತ್ತಿಗೆ ಚೆನ್ನಾಗಿ ಕಲ್ತ್ಕೊತಾನೆ, ತುಳಿಯೋದೆಲ್ಲ ಮಾಡ್ತಾನೆ ಸೈಕಲ್ನ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋದರು. ಸೈಕಲ್ಗಾಗಿಯೇ ಹೋದ್ವಿ ಅವತ್ತು. ನಮಗಿಲ್ಲಿ ಮೈಸೂರಲ್ಲೂ ಅಷ್ಟಾಗೇನು ಗೊತ್ತಿಲ್ಲ, ನಾವು ಕೇಳ್ಕೊಂಡು ಹೋದ್ವಿ ಅಲ್ಲಿ ಅಕ್ಕಪಕ್ಕ ಅಂಗಡಿಗಳನ್ನ, ಇಲ್ಲಿ ಸೈಕಲ್ ಶೋರೂಮ್ ಎಲ್ಲ ಎಲ್ಲಿದೆ, ಸೈಕಲ್ ಶಾಪ್ ಎಲ್ಲ ಅಂತ. ಅವರು ಹಿಂಗೆ ಹಿಂಗೆ ಅಡ್ರೆಸ್ ಹೇಳಿದ್ರು. ಕೆಲವೊಂದು ಕಡೆ ನೋಡಿದ್ವಿ, ಏನೂ ಸಮಾಧಾನ ಆಗಲ್ಲ. ಆಮೇಲೆ ಕೊನೆಯದಾಗಿ ಈ ಅಂಗಡಿ ಸಿಕ್ತು, ಇಲ್ಲಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಚೆನ್ನಾಗಿರೋವಿತ್ತು. ನಾವಿಲ್ಲಿ ಲೇಪನ್ಗೆ ಅವನ ಏಜಿಗೆ ಅವನ ಹೈಟಿಗೆ ತಕ್ಕಂತೆ ಇರೋ ಸೈಕಲ್ಲೇ ತೊಗೊಂಡ್ವಿ. ತುಂಬ ದೊಡ್ಡ ಸೈಕಲು ತಗೊಂಡ್ಲಿಲ್ಲ. ಪಾಪ ಚೆನ್ನಾಗಿ ತುಳಿಬೇಕಲ್ವ, ಇವಾಗ ಕಲಿಯೋ ವಯಸ್ಸು ಅವ್ರದ್ದು. ಏಕ್ದಮ್ ದೊಡ್ಡ ಸೈಕಲ್ ಕೊಡಿಸ್ಬಿಟ್ರೆ ಅವಕ್ಕೆ ತುಳಿಯೋಕ್ಕಾಗಲ್ಲ, ತುಂಬ ಕಷ್ಟ ಅನಿಸುತ್ತೆ. ಹಾಗಾಗಿ ಇದೇ ಇರಲಿ, ಇದನ್ನೇ ಒಂದು ನಾಲ್ಕೈದು ವರ್ಷನಾದರೂ ತುಳಿಬೋದು ಅಂತ ಹೇಳಿ ಅವನಿಗೆ ಏಜಿಗೆ ಅವನಿಗೆ ಸೂಟ್ ಆಗುವಂಥದ್ದೇ ತೊಗೊಂಡ್ವಿ ಸೈಕಲ್ನ. ಅದು ಯಾವ ಸೈಕಲ್ಲು ಅಂತ ಮುಂದೆ ಹಂಗೆ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ.
ಇಲ್ಲೋಡು ಚಿನ್ನಿ, ಇಲ್ಲೋಡು, ಫೋಟೋ ಹೊಡಿತೀನಿ ಇಲ್ಲಿ ಇಲ್ಲಿ ಇಲ್ಲೋಡು ಇಲ್ಲೋಡು ಇಲ್ಲಿ ನೋಡಲ್ವಾ?
ಕರೆಕ್ಟ್ ಐತೆ ನಮ್ದು.
ಇನ್ನೂ ಒಂಚೂರು ಉದ್ದ ಇರಲಪ್ಪಿ, ಕರೆಕ್ಟಾಗಿದೆ.
ನೀನು ದೊಡ್ಡದು ಅಂದಿ ಅಲ್ಲಿ ಮನೆ.
ಆ ಪೆಟ್ಲು ಪೆಟ್ಲು ತಗೊಳಕ್ ಬರ್ತಾ ಇಲ್ಲ. ಏಯ್ ಹಂಗೆ ಕರ್ಕೊಂಬ ಹಿಂದಕ್ಕೆ.
ಕಲರ್
ನೋಡಿ, ಇದೊಂದು ಮಾಡಲ್ ಇದೆ. ಪ್ರೈಸ್ ಸೇಮ್ ಇದು ಅದು ಮಾಡೆಲ್ ಬೇರೆ ಸ್ವಲ್ಪ.
ಕಲರ್ ಅದು ಚೆನ್ನಾಗೈತೆ, ಇದು ಚೆನ್ನಾಗೈತೆ.
ಇದು ಇದು ಎರಡು ರೈಟ್ ಒಂದು. ಇದ್ರಲ್ಲಿ ಕಲರ್ಸ್ ಬೇಕು ಅಂದರೆ ನೋಡಿ, ಬ್ಲ್ಯಾಕ್.
ನಿಮ್ಮ ಮೊಬೈಲ್ ಹಿಂದೆ ಕೊಡಿ. ಒಂದು ಕಲರ್ ಯಾವುದು?
ನಿಧಾನ ಬಾ, ಹುಷಾರು ಬಾ, ಏಯ್ ಬಾ ಬಾ ಹಂಗೆ ಬಾ, ಹುಷಾರು ಬಂಗಾರಿ. ಸಾಕು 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 ಕಣೆ.
ಬ್ಲೂ ಇದೆ, ಗ್ರೀನ್ ಇದೆ.
ಬೆಲ್ಲಿಲ್ಲ.
ಹಾಕ್ಕೊಡ್ತೀವಿ ಮೇಡಮ್, ಬೆಲ್ಲು ಮಿರರ್ ಹಾಕ್ಕೊಡ್ತೀವಿ.
ಏನ್ರಿ ರಿಪೇರಿ ಮಾಡ್ತಿದ್ದೀರೇನ್ರಿ? ವಾಟರ್ ಬಾಟಲ್ ಕಣ್ಣಿ ಬಿಟ್ಬಿಟ್ಟೈತೆ ಲೇಪನ್ಗೆ. ಹ್ಞೂ ತೆಗಿಬೇಡ, ಮುರ್ದಾಕಿರ್ ಮತ್ತೆ ಇಸ್ಕೊಳ್ಳಲ್ಲ ಅವರು.
ಒಳಗಡೆ ನೀರು ಹಾಕಬಹುದು.
ಬೇಡ, ಅದು ಅದು ಪೆಟ್ರೋಲ್ ಹಾಕೊಳ್ಳೋಕ್ಕೆ, ಪೆಟ್ರೋಲ್ ಹಾಕೊಳ್ಳೋದು, ನೀರು ಹಾಕೊಳ್ಳೋಂಗಿಲ್ಲ.
ಹ್ಮ್. ನಾನು ಇಸ್ಕೊಂಡು ಹೋಗ್ತೀನಿ.
ಹಾಂ,
ನಾನು ನಾನು ಇದರಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತೀನಿ.
ಪೆಟ್ರೋಲ್ ಹಾಕ್ಸ್ಕೊತೀಯಾ?
ಕ್ಯಾರಿಯರ್ ಈ ಮಾಡ್ಲಿಕ್ಕೆ ಬರಲ್ಲ. ಬೇಕು ಅಂದರೆ ಇದು ಕ್ಯಾರಿಯರ್ ಹಾಕ್ಸ್ಕೋಬೋದು. ಇಲ್ಲ ಕ್ಯಾರಿಯರ್ ಮಾಡಲೇಬೇಕು ಅಂದರೆ
ಅದೇನು ಕೊಡೋಣ
ಬೇಡ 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 ಬೇಡ, ಇದೇ ಚೆನ್ನಾಗಿದೆ.
ನೋಡಿ ಈ ಥರ ಕ್ಯಾರಿಯರ್
ಬೇಕು ಅದು ಅದು
ಅವರೇ ಹಾಕ್ಕೊಡ್ತಾರೆ, ಅವರೇ ಹಾಕ್ಕೊಡ್ತಾರೆ ಬಂಗಾರಿ.
ಇದೆಲ್ಲ ಸ್ಪೋರ್ಟ್ಸ್ ಮಾಡಲು ಸರ್. ಕ್ಯಾರಿಯರ್ ಬೇಕು ಅಂದರೆ ಅದು.
ನೋಡು, ಮಿರರ್ಸ್ ಚಿಕ್ಕದಾ?
ನೋಡಿ.
ಹಾಂ ಮೇಡಮ್, ಇಷ್ಟೇ ಅಷ್ಟೇ ಬರುತ್ತೆ.
ಏನು ಅದೇ ನಾನು ನೋಡ್ಕೊಂಡು ಇದೇ ವಿದ್ಯಾರ್ಥಿ
ಹ, ಇದು ಬೇಕು, ಇದು ಆಗತ್ತೀನಿ.
ಒಂದೇನಾ ಮಿರರು?
ಒಂದು ಸೈಡ್ ಬೆಲ್ಲು, ಒಂದು ಸೈಡ್ ಮಿರರ್.
ಅಮ್ಮ, ತೆಗಿಯಮ್ಮ.
ಇಲ್ಲೆಲ್ಲ ಅವರೆಲ್ಲ ಕೊಡ್ತಾ ಇರ್ತಾರೆ. ರೇಟ್ ಜಾಸ್ತಿ ಮಾಡ್ತಾರೆ ನಿಮಗೆ. ಒಂದತ್ರ ಗಾಡಿ ತಗೊಂಡಾಗ ಶೋರೂಮಲ್ಲಿ ತಿಳ್ಕೊಂಬಿಡು.
ಐದು ಸಾವಿರದ ನೂರ ಎಪ್ಪತ್ತೊಂಬತ್ತು ಸರ್.
ನೀ ಅಲ್ಲಿ ಬೇರೆ.
ಅದು ಐದು ಸಾವಿರದ ನೂರ ಎಪ್ಪತ್ತೊಂಬತ್ತು ಡಿಸ್ಕೌಂಟಾಗಿ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು.
ನಾಲ್ಕು ಸಾವಿರದ ನಾನ್ನೂರು, ನಾಲ್ಕು ಸಾವಿರ, ಒಂದು ಸಾವಿರ ರೂಪಾಯಿ ನಾನೇ ಕೊಟ್ಬಿಡ್ತೀನಿ, ತಗೋಣ ತಗೋದಿಲ್ಲ.
ನಾಲ್ಕೂವರೆ ಸಾವಿರ ಬಾರ್ಗಿನ್ ಇಲ್ವಾ ಸರ್?
ಇಲ್ಲ ಮ್ಯಾಮ್, ಡಿಸ್ಕೌಂಟ್ ಆದಮೇಲೆ ಫಿಕ್ಸ್ ಇರುತ್ತೆ, ಬಾರ್ಗಿನ್ ಇರಲ್ಲ. ಬೆಲ್ ಮಿರರ್ ಬೇಡ ಅಂದರೆ ಬೇಕಾದರೆ ಇನ್ನೂರು ರೂಪಾಯಿ ಮೈನಸ್ ಆಗುತ್ತೆ.
ಈ ಕಡೆ ಬರಪ್ಪಿ, ನೀನು ಈ ಕಡೆ ಬಾ.
ಈ ಸೈಡ್ ಇದೆ ವಿಡಿಯೋ ಮಾಡಿ ತರಿಸ್ತೀಯಾ? ಒಂದು ಸಲ ನಾನೇ ಕೊಡ್ತೀನಿ ನೋಡು, ಅಷ್ಟು ನಾಲ್ಕು ಕೆಲಸ. ಅದು ಸೇಮ್ ಇದೆ, ಅದು ಸೇಮೇನೆ. ಇವೆಲ್ಲ ಸೇಮ್, ಮೂರು ಸೇಮೇ.
ಅದು ರೆಡ್ ಸರ್, ಅದು
ಮೂರು ಸಾವಿರದ ಎಂಟುನೂರ ಐವತ್ತು.
ರೆಡ್ಡೆ ತಗೊಳೋಣ ಬಿಡಪ್ಪಿ, ಸಾಕು.
ಬೇಕು ಅಂದರೆ ಇನ್ನೂರು ರೂಪಾಯಿ, ನಾಲ್ಕು ಸಾವಿರದ ಎಂಟುನೂರು.
ಏನು ಹೇಳು, ಹೇಗೆ ಹೇಳು. ಸೇಮ್ ಇದೇ ಜಾಸ್ತಿ ಇಲ್ಲ ಇಲ್ಲ ಇಲ್ಲ.
ಎಲ್ಲಿ ಇದನ್ನು ಜಾಸ್ತಿ ಹಿಡಿದ್ರೆ ಬ್ರೇಕ್ ಹಿಡಿಯುತ್ತೆ.
ಹಾರ್ಡ್ ಇರುತ್ತೆ ಅದು, ಅದು ಸ್ಮೂತ್ ಇರುತ್ತೆ.
ಇದು ಸಿಂಪಲ್ ಇದು.
ಅದು ಹಿಂಗೆ ಅಂತಿದ್ದಂಗೆ ಹಿಡಿದು ಬಿಡುತ್ತೆ, ಹೋಗ್ತಾನೆ ಇಲ್ಲ ಮುಂದೆ.
ನಾನೇ ತಗೊಂಡೋಗೋಣ.
ನಿಮ್ಮ ಎಷ್ಟು ಎಷ್ಟು?
ತಗೊಂಡೋಗೋಣ, ತಗೊಂಡು.
ಅದೇ ಒಂದು ತೊಂಬತ್ತು ತುಂಬ ದೊಡ್ಡದಾಗ್ತದೆ ಇನ್ನೊಂದಾದರೆ. ಅಲ್ಲ, ಅದು ಎಲ್ಲ ಡಿಸ್ಕೌಂಟ್ ಆಗಿ ಐದು ಸಾವಿರದ ಐನೂರು ರೂಪಾಯಿ, ಆರುನೂರ
ಹಾಂ. ಹ್ಞೂ, ಕಾಲು ಸಿಕ್ಕಾಕೊಂತ ಇದೆ.
ಎಲ್ಲಿ
ತೊಂಬತ್ತೊಂಬತ್ತು,
ಈ ಕಡೆ ಬರವಾ?
ಐದು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಸ್ಕ್ಯಾನರ್ ಗೊತ್ತಲ್ಲ ಅದು.
ಗೊತ್ತಿಲ್ಲ.
ಹಂಗಲ್ಲ, ಅಲ್ಲಿ ಹಿಡ್ಕೊಂಬಾರ್ದು, ಇಲ್ಲಿ ಹಿಡ್ಕೊಬೇಕು. ಇಲ್ಲಿ ಇಲ್ಲೇ ಹಿಡ್ಕೊಂಡ್ರೆ ಬರಲ್ಲ ನೋಡು, ಬರಲ್ಲ.
ಹಾಂ ಹಾಂ, ಆಯ್ತು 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 ಆಯ್ತು. ಐದು ಐದೂವರೆ.
ಬೆಲ್ಲ ಕೊಡ್ತಾರೆ ಕೊಡು.
Madam, Starship sixteen five four double.
ಸಣ್ಣ ಸಣ್ಣ ರೂಮಲ್ಲಿ ಇದ್ದೀರ ಇದು ನೀವು ತಣ್ಣೀರು ನೀರು ಕುತ್ಕೊಂಡಿರೋ
YouTube ನಿಮ್ಮ ಬೇಕಾದರೆ ಯಾವುದು madam?
Ramya Kumar creation.
ನಮ್ಗೆಲ್ಲ ಸೆಕೆ ಇಗ್ತಾ ಐತಲ್ಲ.
Ramya Kumar.
Creation.
ನಾವು ತೊಗೊಂಡಿದ್ದು ಇದೇ ಸೈಕಲ್ಲು. ಈ ಸೈಕಲ್ನ ಈ ಥರ ಲಾಸ್ಟಿಗೆ ಅಂದರೆ ತೊಗೊಂಡ್ಮೇಲೆ ಅದು ನಟ್ಟು ಬೋಲ್ಟು ಏನು ಲೂಸ್ ಆಗಿದೆ ಅದನ್ನೆಲ್ಲ ಟೈಟ್ ಮಾಡಬೇಕು ಅನ್ನೋದೆಲ್ಲ ನೋಡಿ ಈ ಥರ ಟೈಟ್ ಮಾಡಿ ಅವರೇ ಕೊಡ್ತಾರೆ. ಹಾಗೆ ಮಿರರು ಮತ್ತು ಬೆಲ್ ಇರಲಿಲ್ಲ, ಹಾಕಿರಲಿಲ್ಲ ಅವರು, ಅದನ್ನು ಎಕ್ಸ್ಟ್ರಾ ಎಲ್ಲ ಅವರೇ ಫಿಟ್ ಮಾಡಿಕೊಡ್ತಾರೆ. ಪ್ರತಿಯೊಂದು ಏನಾದರೂ ಲೂಸ್ ಆಗಿದೆಯಾ ಅಥವಾ ಏನಾದರೂ ತೊಂದರೆ ಆಗಿದೆಯಾ ಏನು ಎತ್ತ ಅಂದ್ಬಿಟ್ಟು ನೋಡ್ಬಿಟ್ಟು ಚೆಕ್ ಮಾಡಿ ಕೊಡ್ತಾರೆ. ಈ ಸೈಕಲ್ ಬಂದು ಕೆ ಟಿ ಎಮ್ ಬೈಕ್ ಬರುತ್ತಲ್ಲ, ಸೊ ಆ ಬ್ರ್ಯಾಂಡ್ದಂತೆ, ಆ ಕಂಪ್ನಿ ಕಡೆಯವ್ರದಂತೆ ಇದು ಸೈಕಲ್ಲು. ಹಾಗಾಗಿ ಇದ್ರ ಬೆಲೆ ಬಂದು ಆರು ಸಾವಿರ ಹೇಳಿದ್ರು, ಆರು ಆರೂವರೆನೋ ಹೇಳಿದ್ರು. ಕಡಿಮೆ ಮಾಡ್ಕೊಳ್ಳಿ, ಬಾರ್ಗಿನ್ ಎಲ್ಲ ಮಾಡೋಕ್ಕೆಲ್ಲ ಟ್ರೈ ಮಾಡಿದ್ವಿ, ಏನಾದರೂ ಮಾಡಿ ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು. ಇಲ್ಲ, ಅವರು ಕಡಿಮೆ ಆಗಲ್ಲ, ಸೊ ಆ ಬ್ರ್ಯಾಂಡ್ ಆಗಿರೋದ್ರಿಂದ ತುಂಬ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ ಇದು ಸೈಕಲ್ಲು
ಅಂತ ಹೇಳಿ ಬೇರೆ ಸೈಕಲ್ ಆದರೆ ಕಡಿಮೆ ಕೊಡ್ತೀವಿ, ಇದಾದರೆ ಕಡಿಮೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಹಂಗೂ ಆನ್ಲೈನ್.
ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿ ಬೇಕಾದರೆ ಸರ್ಚ್ ಮಾಡಿ ನೀವು ಮಾತಾಡಿ ಬೇಕಾದರೆ ಕಡಿಮೆ ಮಾಡ್ತೀವಿ ನೋಡೋಣ ಅಂದ್ಬಿಟ್ಟು ಅವರೇ ಆನ್ಲೈನಲ್ಲಿ ಸರ್ಚ್ ಮಾಡಿ ಕೂಡ ತೋರಿಸಿದ್ರು. ಅದರಲ್ಲಿ ಏಳುವರೆ ಸಾವಿರನೇನೋ ಇತ್ತು ಸೈಕಲ್ ಬೆಲೆ, ಇದೇ ಸೈಕಲ್ ಬೆಲೆ. ಹಾಗಾಗಿ ನಮಗೂ ತುಂಬ ಇಷ್ಟ ಆಗಿತ್ತು ಈ ಸೈಕಲ್ಲು, ಚೆನ್ನಾಗಿತ್ತು. ಹಾಗಾಗಿ ಮಗುಗೆ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಐದೂವರೆನೇನೋ ಕೊಟ್ವಿ, ಐನೂರು ರೂಪಾಯಿನೋ ಬಿಟ್ರೇನೋ ಅಷ್ಟೇ. ಐದೂವರೆ ಸಾವಿರ ಆಯಿತು ಈ ಸೈಕಲ್ಗೆ. ಈ ಸೈಕಲ್ಗೆ ಗ್ಯಾರಂಟಿ ಇದೆ, ಟೆನ್ ಇಯರ್ಸ್ ಏನೋ ಗ್ಯಾರಂಟಿ ಕೊಟ್ಟಿದ್ದಾರೆ. ಮತ್ತು ಏನಾದರೂ ಹೋದರೆ ಅದೆಲ್ಲ ಫ್ರೀಯಾಗೆಲ್ಲ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಲೇಪನಂತೂ ಫುಲ್ ಖುಷಿ ಪಟ್ಬಿಟ್ಟ, ವಿಡಿಯೋದಲ್ಲಿ ಹೇಳ್ತಾವನೆ ನಿರಿಮಾಮ thanks thanks.
ಮತ್ತೆ
ಮಾಮ thanks.
ನೀರಿ ಮಾಮ ನೀಟಾಗಿ ಹೇಳು.
ನೀನಿ ಮಾಮ thanks.
ಯಾಕೆ ಯಾಕೆ thanks?
ಪ್ರೀತಿಗೆ.
ಪ್ರೀತಿಗ? ಯಾಕೆ ನೀನು thanks ಹೇಳ್ತಿರೋದು?
ಸುಮ್ಮನೆ.
ಸುಮ್ಮನೆನಾ?
ಸೈಕಲ್
ಸೈಕಲ್ ಯಾರು ಕೊಡ್ಸಿದ್ದು?
ಈ ಮಾಮನೇ.
ಹಾಂ, ಮತ್ತೆ
ಇದು guarantee card, ninety days one.
ತರಬೇಕಲ್ಲ ನಾವು ಕೇಳೋದು.
ಅಕಸ್ಮಾತ್ ಏನಾದರೂ ಬರ್ತೀರಾ ಅಲ್ಲಿಲ್ಲ ಸರ್, ಇಲ್ಲಿ ಮೈಸೂರು ಇಲ್ಲ ಬ್ಯಾಂಗ್ಳೂರಲ್ಲಿ.
ಅಲ್ಲ, ಅಲ್ಲೇನಿಲ್ಲ ಅಲ್ವಾ, ಇಲ್ಲಿಗೆ ಬರೋದು ಬಿಡಿ. ಏ ಕಾಲು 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 ಕಾಲು.
ಬಂಗಾರ.
ಸರ್ವಿಸ್ಗೆ ಏನಾದರೂ ಬರ್ತೀರಾ ಅಂದರೆ ಕಾರ್ಡು ಬಿಲ್ ಎರಡು ತೊಗೊಂಡು ಬನ್ನಿ.
ಫ್ರೇಮ್ ಅಂದ್ರೆ ಅದೇ ಕಂಬಿ ಇದೆಯಲ್ಲ ಅದಾ?
ಹಾಂ, ಹೌದು.
ಹೌದು, ಇದೆ.
ಅದೇ
ಅದು ಬಿಡಿ, ಭಾಳ ಅದನ್ನ ನೋಡೋದು ತಗೊಂಡಿರೋದು ನಾವೀಗ. ಅದು ನೀವು ಎಷ್ಟು ವರ್ಷ ಕಟ್ಟಾಗಲ್ಲ ಅದು.
ಅದಕ್ಕೆ ಬಿದ್ದಿರೋದು.
ಅದನ್ನ ಇನ್ನೇ ಅದೇ ಚೆನ್ನಾಗಿದೆ, ಅದಕ್ಕೆ ಅದನ್ನೇ ತಗೋಬೇಕು.
ಇದೆಲ್ಲ ಒಳ್ಳೆ ಕಂಪ್ನಿ. ಕೆ ಟಿ ಎಮ್ ಬೈಕ್
Thanks ಹೇಳ್ಬೇಕು. ಹೇಳ್ದಾ?
ಹೇಳು, thanks ಹೇಳು ಬಂಗಾರ.
ಒಂದ್ಸಲ ಹೇಳು. ಇಲ್ಲಿ ಇಸ್ಕೊಳ್ಳಿ, ಇಸ್ಕೊ.
ಬಲಗೈಲಿ ಇಸ್ಕೊಬೇಕು.
Happy cycling.
Thank you ಹೇಳು.
Thank you ಹೇಳ ಅಲ್ಲಿಗೆ. Thanks ಹೇಳ್ಬೇಕು. ಹೇಳ್ದಾ?
ನಾಚಿಕೆ ಅವನಿಗೆ.
ಬನ್ನಿ. ಚಾಕ್ಲೇಟ್ ಸೇರ್ತಾ ಇಲ್ಲ ಅವ್ನಿಗೆ.
ಸೈಕಲ್ ಎಲ್ಲ ತಗೊಂಡಿದ್ದಾಯಿತು. ನನ್ನ ಕೊನೆಯಲ್ಲಿ ಇಲ್ಲೇ ಹೆಲ್ಮೆಟ್ ಲಾಕರ್ ಸಿಕ್ತು. ನಾವು ಮೂರು ಜನ ಹೆಲ್ಮೆಟ್ಟು ಕೂಡ ನಾವು ಲಾಕ್ ಮಾಡೋದಕ್ಕೆ ಲಾಕರ್ ಇರಲಿಲ್ಲ. ಅವರು ಮೂರು ಹೆಲ್ಮೆಟ್ಟು ಹಾಕ್ಬೋದು, ಇನ್ನು ನಾಲ್ಕು ಕೂಡ ಹಾಕ್ಬೋದು ಹಾಕಿ ಅಂತ ಹೇಳ್ಬಿಟ್ಟು ಕೊಟ್ಟರು. ಅದನ್ನು ಒಂದು ತೊಗೊಂಬಂದ್ವಿ. ಅದೇನೋ ಗೊತ್ತಿಲ್ಲ, ಈ ಹೆಲ್ಮೆಟ್ ಲಾಕರ್ ತಗೊಳಕ್ಕೆ ಸಾಧನೆ ಆಗ್ಬಿಟ್ಟಿತ್ತು. ನೆನಪಿಗೆ ಬರ್ತಿರಲಿಲ್ಲ ಎಲ್ಲ ಹೊರಗಡೆ ಹೋದರೆ. ಹಿಂಗೆ ಆಗಿ ಎರಡು ಹೆಲ್ಮೆಟ್ ಕಳ್ಕೊಂಬಿಟ್ಟಿದ್ವಿ ನಾವು. ನನಗೇನಪ್ಪ ಮೊದಲು ಲೇಪನಿಗೆ ಒಂದು ಹೆಲ್ಮೆಟ್, ಪುಟಾಣಿ ಹೆಲ್ಮೆಟ್ ಕೊಡಿಸ್ಬೇಕು ಅನ್ನೋದು ಆಸೆ ಇತ್ತು. ನಮಗಿಂತ ಫಸ್ಟು ಮಗು ಸೇಫಾಗಿರಬೇಕು ಅನ್ನೋದು ನಮ್ಮ ನಿರೀಕ್ಷೆ. ಬಟ್ ಎಲ್ಲಿ ಮೂರು ಜನನೂ ಸೇಫಾಗೇ ಇರಬೇಕು, ಹಾಗಾಗಿ ತೊಗೊಬೇಕು ಅಂತ ಅಂದ್ಬಿಟ್ಟು ಅವರಿಬ್ಬರು ತೊಗೊಂಡಿದ್ದಾರೆ. ಇನ್ನು ನನಗೆ ತೊಗೊಳಕ್ಕೆ ಆಗಿಲ್ಲ.
ನಿಂತ್ಕೊಳ್ಳಿ, ಅಲ್ಲಿ ನಾವು ಯೂಟ್ಯೂಬ್ ಹಾಕ್ತೇವೆ, ಸಾವಿರಾರು ಜನ ನೋಡ್ತಾರೆ.
ಇಲ್ಲಿ ಬಂಗಾರ, ಇಲ್ಲಿ ನೋಡಿ, ಇಲ್ಲಿ.
ತುಳಿ ತುಳಿ ತುಳಿಸು, ಒಂದು ಮುಂದಕ್ಕೆ ಹೋಗ್ಲಿ. ಹಾಂ ಹಾಂ, ಹೋಗು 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 ಹೋಗು.
ಹುಷಾರು ಹುಷಾರಿ, ನೆಲ ಸಮ ಇಲ್ಲ.
ಅಲ್ಲಿಂದ ನಾವು ಹೊರಟ್ವಿ. ಅವರೇನೆ ಸೈಕಲ್ನ ಹಿಂಗೆ ಮಧ್ಯದಲ್ಲಿ ಇಟ್ಕೊಟ್ರು. ಸ್ವಲ್ಪ ವೆಯ್ಟ್ ಇದೆ ಸೈಕಲ್ಲು, ನೋಡೋಕೆ ಚಿಕ್ಕನೇ ಆದ್ರೂ ವೆಯ್ಟ್ ಇದೆ ಸೈಕಲ್ಲು. ನಾವು ಮನೆಗೆ ಹೊರಟ್ವಿ. ಹಂಗೂ ಹೆಲ್ಮೆಟ್ ತಗೊಳ್ಳೋಣ ಅಂದ್ಕೊಂಡ್ವಿ. ಮಳೆ ಬರಂಗೆ ಆಗಿದ್ರಿಂದ ಬೇಗ ಮನೆ ಸೇರ್ಕೊಳ್ಳೋಣ ಅಂದ್ಬಿಟ್ಟು, ಅಯ್ಯೋ ಇನ್ನೊಂದ್ಸರಿ ಬಂದಾಗ ತೊಗೊಂಡ್ರಾಯ್ತು ನಡೀರಿ ಹೋಗ್ಬಿಡೋಣ ಅಂದ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ <laughs> ಪೂಜೆ ಮಾಡಿ, ಅಂದರೆ ಮನೆಗೆ ಹೋಗುವಾಗಲೇ ಆರೂವರೆ ಆಗೋಗಿತ್ತು. ನಾನು ಪೂಜೆ ಮಾಡೋಂಗಿರ್ಲಿಲ್ಲ, ಹಾಗಾಗಿ ಅಪ್ಪ ಮಗ ಅವರಿಬ್ಬರೇ ಪೂಜೆ ಮಾಡಿದ್ರು. ಆ ವಿಡಿಯೋ ಸ್ಕಿಪ್ ಆಗೋಗಿದೆ. ಅದು ವಿಡಿಯೋ ಮಾಡಿದ್ದೆ, ಅದೇನೋ ಆಗಿದೆಯೋ ಗೊತ್ತಿಲ್ಲ, ಎಲ್ಲೋ ಡಿಲೀಟ್ ಆಗಿದೆ ಅನಿಸುತ್ತೆ. ಅದಾದಮೇಲೆ ಮಗುಗೆ ಸೈಕಲ್ ತುಳ್ದಾಡೋದಕ್ಕೆ ಕೊಟ್ವಿ ನಾವು. ನನಗೆ ಆಸೆ ಇದ್ದಿದ್ದು ಕೆ ಆರ್ ನಗರದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪೂಜೆ ಮಾಡ್ಸೋಣ ಐನೋರ್ ಕೈಲಿ ಅಂತ ಆಸೆ ಇದ್ದಿದ್ದು. ಆದರೆ ನಾವು ಮನೆ ಶಿಫ್ಟ್ ಮಾಡಿದ ಶಿಫ್ಟ್ ಮಾಡ್ತಿದ್ದ ಕಾರಣದಿಂದ ಮನೆಯೆಲ್ಲ ಫುಲ್ ಅಂಟ್ಕೊಂಬಿಟ್ಟಿದ್ವಿ. ನನಗೇನಪ್ಪ ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ಮನೆಯೆಲ್ಲ ನೀಟಾಗಿ ಒರೆಸಿ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ ಹೋಗಬೇಕು ಅನ್ನೋದು ನನ್ನ ಉದ್ದೇಶ. ಆದರೆ ಹಂಗಿರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಈಗ ಏ ಬೇಡ ಬಾ, ಇನ್ನೊಂದ್ಸರಿ ಯಾವಾಗಾದ್ರೂ ಮಾಡ್ಸೋದ್ರಾಯ್ತು, ಏನಾಗಲ್ಲ, ಮನೆಯಲ್ಲೇ ತುಳಿದಾಡ್ತಿರ್ತಾನೆ ಲೇಪನ್ನು, ಏನಾಗಲ್ಲ, ಮನೆಯಲ್ಲಿ ನಾವೇ ಸಿಂಪಲಾಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ನನಗೂ ಓಕೆ ಸರಿ ಅನಿಸ್ತು. ಯಾವಾಗಾದರೂ ಪೂಜೆ ಮಾಡಿಸಿದ್ರಾಯ್ತು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ನನಗೆ ಈ ಸೈಕಲ್ ತುಳಿಯುವಾಗಲೂ ಕೂಡ ಹೆಲ್ಮೆಟ್ ಹಾಕ್ಕೊಂಡೇ ತುಳಿಬೇಕು ಅನ್ನೋದು ನನ್ನ ಉದ್ದೇಶ. ಸೆಕೆಂಡ್ ಸೇಫ್ಟಿ ಆಗಿರ್ಬೇಕಲ್ವ, ಮಕ್ಕಳು ಎಲ್ಲಿಂದ ಬಿದ್ದರೂ ಏಟಾಗುತ್ತೆ. ಇನ್ನು ನೆಕ್ಸ್ಟ್ ಅವನಿಗೆ ಮುಡಿ ಕೊಟ್ಬಿಡೋದ್ರಿಂದ ತಲೆ ಫುಲ್ ಹೇರ್ ಇರಲ್ಲ, ಹೇರಿದ್ರೆ ಏನಷ್ಟು ಏಟಾಗಲ್ಲ. ಫುಲ್ಲು ತಲೆ ಬೋಡ ಇದ್ದರೆ ಸ್ವಲ್ಪ ಜಾಸ್ತಿ ಏಟಾಗುತ್ತೆ ಮಕ್ಕಳಿಗೆ. ಹಾಗಾಗಿ ಅದು ಕೇಳಿದ್ವಿ, ಅವ್ರು ಯಾವುದೋ ಬೇರೆ ಥರ ತೋರಿಸಿದ್ರು, ನಂಗೆ ಅದು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಆನ್ಲೈನಲ್ಲಿ ನೋಡಿ ತಗೊಂಡ್ರಾಯ್ತು ಅಂದ್ಬಿಟ್ಟು ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಳೋಣ ಅಂದ್ಬಿಟ್ಟು ಬಂದ್ವಿ. ಹೇಳ್ಬೇಕು ಅಂದರೆ ಲೇಪನ್ಗೆ ಇದಕ್ಕೂ ಬೇಗನೆ ನಾವು ಸೈಕಲ್ ಕೊಡಿಸ್ಬೇಕಾಗಿತ್ತು, ಕೊಡಿಸ್ಲಿಲ್ಲ. ಯಾಕೆಂದರೆ ಮಕ್ಕಳು ಬೀಳೋದು ಏಳೋದು ಮಾಡ್ತವೆ, ಯಾಕೆ ಬೇಕು, ಇನ್ನು ಚಿಕ್ಕ ಮಗು ಬೇರೆ, ಅವಾಗ ಬೇಡಪ್ಪ ಯಾಕಪ್ಪ ಬೇಕು ಬಿದ್ದರೆ ಅಂದ್ಬಿಟ್ಟು ಅವ್ನು ಸಣ್ಣದಾಗಿ ಒಂದು ಸ್ವಲ್ಪ ಬಿದ್ರೂ ನಮಗೆ ಸಹಿಸ್ಕೊಳಕ್ ಆಗ್ತಿರ್ಲಿಲ್ಲ.
ಏನಾಗಲ್ಲ, ದೊಡ್ಡವನಾದ್ಮೇಲೆ ಹೆಂಗಿದ್ರು ತುಳಿಯೋದು ಕಲ್ತೆ ಕಲ್ತ್ಕೊಂತಾರೆ, ಅವಾಗಲೇ ಕೊಡ್ಸೋದ್ರಾಯ್ತು ಅಂದ್ಬಿಟ್ಟು ಕೊಡಿಸ್ಬೇಕು ಅಂದ್ಕೊಂಡು ಅಷ್ಟೊತ್ತು ನಮ್ಮಣ್ಣ ನಾನೇ ಕೊಡಿಸ್ತೀನಿ, ಬೇಡ ನೀವು ಕೊಡಿಸ್ಬೇಡಿ.
ಹೇಳು.
ಮಾಮ, thanks.
ಹಾ. ಅಯ್ಯೋ ಅಯ್ಯೋ.
ಫ್ರೆಂಡ್ಸ್, ಇವತ್ತಿನ ಈ ಸೈಕಲ್ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.